ನಟ ದರ್ಶನ್ ಅವರ ಮಾಜಿ ಪ್ರೇಯಸಿ ಪವಿತ್ರ ಗೌಡ ಅವರಿಗೆ ಸಾಮಾಜಿಕ ಜಾಲತಾಣದಲ್ಲಿ ಚಿತ್ರದುರ್ಗದ ರೇಣುಕಾಸ್ವಾಮಿಯವರು ಅಶ್ಲೀಲ ಸಂದೇಶವನ್ನು ಕಳಿಸಿದ ಹಿನ್ನೆಲೆ ಬೆಂಗಳೂರಿಗೆ ಕರೆಸಿಕೊಂಡು ಅವರನ್ನು ಹತ್ಯೆ ಮಾಡಿದ್ದಾರೆ ಎನ್ನುವ ಆರೋಪ ಕೇಳಿಬಂದ ಹಿನ್ನೆಲೆ ದರ್ಶನ್ ಅವರನ್ನು ಬಂಧನಕ್ಕೆ ಒಳಪಡಿಸಿದ್ದಾರೆ. ಈ ಸಂಬಂಧ ಬೆಂಗಳೂರಿನ ಫ್ರೀಡಂ ಪಾರ್ಕಿನಲ್ಲಿ ಸರ್ವ ಸಂಘಟನೆಗಳ ಒಕ್ಕೂಟದಿಂದ ಬೃಹತ್ ಪ್ರತಿಭಟನೆ ನಡೆಸಲಾಯಿತು. ತದನಂತರ ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿಗೆ ಮನವಿ ಪತ್ರವನ್ನು ಸಹ ಸಲ್ಲಿಸಲಾಯಿತು. ಈ ಕೂಡಲೇ ವಾಣಿಜ್ಯ ಮಂಡಳಿಯವರು ನಟ ದರ್ಶನ್ ಅವರನ್ನು ಚಿತ್ರಗಳಿಂದ ಹಾಗೂ ನಿರ್ಮಾಪಕರಿಂದ ಹಾಗೂ ಕಲಾವಿದರ ಸಂಘದಿಂದ ಎಲ್ಲ ಮೂರು ವಲಯಗಳಿಂದಲೂ ಸಹ ಅವರನ್ನು ಉಚ್ಚಾಟನೆ ಮಾಡಬೇಕು. ಇಲ್ಲದಿದ್ದರೆ ನಿರಂತರವಾಗಿ ನಿಮ್ಮ ಮಂಡಳಿ ಮುಂದೆ ಹೋರಾಟ ನಡೆಸಲಾಗುತ್ತದೆ ಎಂದು ಮನವಿ ಪತ್ರ ಕೊಡುವ ಮೂಲಕ ಎಚ್ಚರಿಕೆಯನ್ನು ನೀಡಿದರು.
ಕನ್ನಡಿಗರ ಆಗ್ರಹ ತಲೆ ತಗ್ಸಿದ್ದಾರೆ. ಇಡೀ ರಾಜ್ಯ ಮಾನ ಮರ್ಯಾದೆನ ಇಡೀ ದೇಶ ನೋಡ್ತಾ ಇದೆ. ಒಬ್ಬ ಮೇರೆ ಸಣ್ಣ ವಿಚಾರಕ್ಕೆ ತುಂಬ ಗರ್ಭಿಣಿ ಪಾಪ ಹೆಣ್ಮಗು, ಆ ಹುಡುಗನ ಹೆಣ್ಮಗು 3 ತಿಂಗಳಾಗಿದೆ, ಹೊಟ್ಟೆಲ್ ಒಂದು ಜೀವ ಇದೆ. ನಾವು ಹೋರಾಟ ಮಾಡುವಾಗ ಎಂತೆಂತ ಪದ ಬೈತಾರೆ. ಯಾವಾಗೂ ನಾವು ಬಂದು ದೂರ್ ಕೊಡ್ತೇವೆ, ಶಿಕ್ಷೆ ಮಾಡಿ, ತನಿಖೆ. ಅವ್ರಿಗೆ ಯಾವತ್ತೂ ಕರ್ದಿ, ಏ ಹಿಂಗ್ ಮಾಡ್ಬೇಡಪ್ಪ ದರ್ಶನ್, ಒಳ್ಳೆ ರೀತಿಲಿ ಹೋಗು, ಮೇರು ನಟರಾಗ್ಬೇಕು. ರಾಜ್ಕುಮಾರ್ ಅವ್ರನ್ನ ನಾವು ನೋಡಿದ್ದೇವೆ, ವಿಷ್ಣುವರ್ಧನ್ ಅವರು, ಅಂಬರೀಶ್ ಅವರು, ಅವ್ರನ್ನ ಶಿಲೆ ಇಟ್ಟು ಪೂಜೆ ಮಾಡ್ತಾವ್ರೆ ಕನ್ನಡಿಗರು. ಇವ್ರನ್ನೂ ಮಾಡೋರು, ಇವ್ರನ್ನ ಇವರಲ್ಲಿ ಇರುವಂತ ದುರಹಂಕಾರ, ಇವ್ರು ಮಾಡೋ ಅಂತ ಅಹಂಕಾರ ಇವತ್ತು ಬೀದಿಗೆ ತಂದು ನಿಲ್ಸಿದ್ದಾರೆ. ಮೇರು ನಟರು ಆಗಕ್ಕೆ ಇವ್ರು ಸಾಧ್ಯ ಇಲ್ಲ. ನೀವೇನಾದ್ರೂ ಕ್ರಮ ಜರುಗಿಸಿಲ್ಲ ಅಂದ್ರೆ ನಾವ್ ಇದೇ ಜಾಗದಲ್ಲಿ ಇನ್ನ 15 ದಿನಕ್ಕೆ ಬರ್ತೇವೆ. ಈ ಡೋರ್ನ ಮುಚ್ಚಿ ನಿಮ್ಮ ವಾಣಿಜ್ಯ ಮಂಡಳಿನೇ ಇಲ್ಲ ಅಂತ ಹೇಳಿ ನಾವು ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡಿ ಆಮೇಲೆ ಸರ್ಕಾರಕ್ಕೆ, ಮುಖ್ಯಮಂತ್ರಿಗಳಿಗೆ ಪತ್ರ ಕೊಡ್ತೇವೆ, ಗೃಹ ಸಚಿವರು ಕೊಡ್ತೇವೆ, ಉಪ ಮುಖ್ಯಮಂತ್ರಿಗಳು ಕೊಡ್ತೇವೆ. ಈ ವಾಣಿಜ್ಯ ಮಂಡಳಿನ ನೀವು ತೆಗ್ದಾಕಿ, ವಾಣಿಜ್ಯ ಮಂಡಳಿನೇ ಬೇಡ. ಕಲಾವಿದರ ಸಂಘ ಎಲ್ಲೋಗಿದೆ, ನಿರ್ಮಾಪಕರ ಸಂಘ ಎಲ್ಲೋಗಿದೆ, ನೀವು ವಾಣಿಜ್ಯ ಮಂಡಳಿ ಅಧ್ಯಕ್ಷಗಳು ಎಲ್ಲಿದ್ದೀರಿ? ತೀರ್ಮಾನ ತಗೊಳ್ಳಿ, ಗಟ್ಟಿಯಾಗಿ ನಿರ್ಧಾರ ತಗೊಳ್ಳಿ. ಸಾಕಷ್ಟು ದರ್ಶನ್ ವಿರುದ್ಧ ಸಾಕಷ್ಟು ಬಾರಿ ನಾವು ಮನವಿಗಳನ್ನ ಸಲ್ಲಿಸಿದ್ದೇವೆ. ಅವರ ಅಭಿಮಾನಿಗಳನ್ನ ತಡೆಯುವಂತ ಕೆಲಸ ಆಗಲಿಲ್ಲ. ದರ್ಶನ್ ಅವರು ಪದೇ ಪದೇ ಇದೇ ರೀತಿ ಆದ್ರೂ ಕೂಡ ಒಂದು ಶಿಸ್ತಿನ ಕ್ರಮ ಜರುಗಿಸಲಿಲ್ಲ. ಅವರು ಮೇರು ನಟರಾಗಬೇಕಿತ್ತು. ಇವತ್ತು ರಾಜ್ಕುಮಾರ್ ಅವ್ರನ್ನ ನೋಡಿದ್ದೇವೆ, ವಿಷ್ಣುವರ್ಧನ್ ಅವ್ರನ್ನ ನೋಡಿದ್ದೇವೆ, ಶಂಕರ್ನಾಗ್ ಅವ್ರನ್ನ ನೋಡಿದ್ದೇವೆ, ಅಂಬರೀಶ್ ಅವ್ರನ್ನ ನೋಡಿದ್ದೇವೆ. ಇವತ್ತು ಪೂಜೆ ಮಾಡ್ತಾ ಇದ್ದೇವೆ. ಎಲ್ಲ ಕಡೆ ಕನ್ನಡಿಗರು, 7 ಕೋಟಿ ಕನ್ನಡಿಗರು ಪ್ರತಿಮೆ ಇಟ್ಟು ಪೂಜೆ ಮಾಡ್ತಾ ಇದ್ದೇವೆ. ಮೇರು ವ್ಯಕ್ತಿತ್ವ ಉಳಿಸ್ಕೊಬೇಕಿರುವಂತವ್ರು ಇವತ್ತು ಇವರು ಯಾವುದೋ ಒಬ್ಬ ಬಡ ಕುಟುಂಬದ ವ್ಯಕ್ತಿಗೆ ದೌರ್ಜನ್ಯ ಮಾಡಿ ಕೊಲೆ ಆರೋಪ ಹೊತ್ತಿದ್ದಾರೆ. ಅವರ ಪತ್ನಿ, ಆ ಹುಡುಗನ ಪತ್ನಿ 3 ತಿಂಗಳು ಗರ್ಭಿಣಿಯಾಗಿದ್ದಾರೆ, ಹೊಟ್ಟೆಯಲ್ಲಿ ಒಂದು ಜೀವ ಇದೆ. ಆಯಮ್ಮನಿಗೆ ಇವತ್ತು ನೋವು ಕೊಡುವಂಥದ್ದು, ಅವ್ರ ಕುಟುಂಬಕ್ಕೆ ನೋವು ಕೊಡುವಂಥ ಕೆಲಸ ಆಗಿದೆ. ಕೂಡಲೇ ವಾಣಿಜ್ಯ ಮಂಡಳಿ ಏನಾದರೂ ಬದುಕಿದ್ರೆ, ಇದೆ ವಾಣಿಜ್ಯ ಮಂಡಳಿಯಲ್ಲಿ ತಾಕತ್ತಿದೆ, ಕಲಾವಿದರ ಸಂಘದಲ್ಲಿ ತಾಕತ್ತಿದೆ, ನಿರ್ಮಾಪಕರ ಸಂಘದಲ್ಲಿ ತಾಕತ್ತಿದೆ ಅಂತ ಏನಾದರೂ ಇದ್ರೆ ಕೂಡಲೇ ಕ್ರಮ ಜರುಗಿಸ್ಬೇಕು, ಅವ್ರು ಅಮಾನತ್ ಮಾಡಬೇಕು. ಅವ್ರು ಯಾವುದೇ ಚಲನಚಿತ್ರ ಬಿಡುಗಡೆ ಆಗಬಾರ್ದು. ಸಾಕಷ್ಟು ಕಲಾವಿದರು ಇದ್ದಾರೆ, ಅವ್ರಿಗೆ ಗೌರವಿಸಿ.
ಚಲನಚಿತ್ರ ವಾಣಿಜ್ಯ ಮಂಡಳಿ ಅಧ್ಯಕ್ಷ ಸುರೇಶ್ ಅವರು ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಪ್ರತಿಕ್ರಿಯೆ ನೀಡಿ, ನಮ್ಮ ಸಂಘಟನೆಗೆ ಸೇರಿದ ಮೂರು ವಲಯಗಳನ್ನು ಕರೆಸಿಕೊಂಡು ಸಭೆ ನಡೆಸಿ ಮುಂದಿನ ದಿನಗಳಲ್ಲಿ ತೀರ್ಮಾನಕ್ಕೆ ತೆಗೆದುಕೊಳ್ಳಲಾಗುತ್ತದೆ ಎಂದು ಇದೇ ವೇಳೆ ಪ್ರತಿಕ್ರಿಯೆ ನೀಡಿದರು.
ಬಹಳ ಪ್ರಾಮಾಣಿಕ ಅಧಿಕಾರಿ, ಕಾನೂನಿನ ಪ್ರಕಾರ ಏನಿದೆ ನಾನು ಚಾಲ್ತಿ ತಗೊಂಡು ಕೂಲಂಕುಷವಾಗಿ ತನಿಖೆ ಮಾಡಿ ತಮ್ಗೆ ತಿಳಿಸ್ತೀವಿ ಅಂತ ಹೇಳಿದ್ದಾರೆ. ಆ ಕಾನೂನಿನ ಪ್ರಕಾರ ಯಾರ ತಪ್ಪಿತಸ್ಥರಿಗೆ ನಿಷ್ಕ್ರಿಯವಾಗಿ ಯಾವುದೇ ಥರದ ಮುಲಾಜಿಲ್ದಂಗೆ ತಪ್ಪಿದ ಶಿಕ್ಷೆ ಕೊಡಬೇಕು ಅಂತ ಈಗಾಗಲೇ ನಾನು ಮಾಧ್ಯಮದ ಮೂಲಕ ಹೇಳ್ಬಿಟ್ಟಿದ್ದೀನಿ. ಈ ಸಂಘಟನೆಗೆ ಎಷ್ಟು ಜವಾಬ್ದಾರಿ, ನಮಗೂ ಕೂಡ ಅಷ್ಟೇ ಜವಾಬ್ದಾರಿ ಇದೆ. ಈಗ ಒಬ್ಬರಿಗೆ ಜವಾಬ್ದಾರಿ, ನಮಗೂ ಜವಾಬ್ದಾರಿ. ನಿಮ್ಗೆ ಒಳ್ಳೆ ಹೋರಾಟಗಾರರು, ಒಳ್ಳೆ ಒಳ್ಳೆ ವಾಗ್ಮಿಗಳು, ನಿಮ್ಗೆ ಒಂದು ಬದ್ಧತೆ ಇದೆ, ಸಮಾಜದ ಗೌರವ ಇದೆ. ಏನೇ ಆಗಲಿ, ಈಗಾಗಲೇ ಇತ್ತೀಚಿನ ದಿನಗಳಲ್ಲಿ ಭಾಳಷ್ಟು ನಮಗೂ ಕೂಡ ಕಂಪ್ಲೇಂಟ್ ಬಂದರೂ ಕೂಡ ಅದಕ್ಕೆ ನಮ್ಮ ಕಲಾವಿದ ಸಂಘ ಇದೆ. ವಾಣಿಜ್ಯ ಮಂಡಳಿ ಇರೋದೇ ಮೂರು ವಲಯಗಳಿಗೆ ಕೆಲಸ ಮಾಡೋದು: ನಿರ್ಮಾಪಕರು, ವಿತರಕರು, ಪ್ರದರ್ಶಕರಿಗೆ ಹಿತರಕ್ಷಣೆಗೋಸ್ಕರ ವಾಣಿಜ್ಯ ಮಂಡಳಿ ಇಲ್ಲಿರೋದು. ಆದರೂ ಕೂಡ ಇಂಥ ಸಂದರ್ಭಗಳಲ್ಲಿ ಸ್ಪಂದಿಸುವಂಥ ಕೆಲಸ ನಾವು ಮಾಡಿದ್ದೀವಿ. ಕಾನೂನಿನ ಕೈ ತೊಳಕ್ಕೆ ನಮಗೆ ಅಧಿಕಾರ ಇಲ್ಲ, ನಮ್ಮದೇ ಆದ ಒಂದಿದೆ. ಈಗ ಆಲ್ರೆಡಿ ಕಲಾವಿದ ಸಂಘ ಕೂಡ ಮಾತಾಡಿದ್ದೀನಿ. ಆಮೇಲೆ ಸಂಪೂರ್ಣ ಕಲಾವಿದರು ಕರೆದು ಕೂರಿಸಿ ಕರೆಸಿ ಮಾತಾಡೋದು, ಚರ್ಚೆ ಮಾಡುವಂಥ ವಿಚಾರ ಕೂಡ ಇತ್ತೀಚೆಗೆ ಮನವಿ ಮಾಡ್ತಾ ಇದ್ದೀವಿ. ಅಕಸ್ಮಾತ್ ಎಲ್ಲರ ನಿರ್ಧಾರ ತಗೊಂಡು ನಾವು ಒಬ್ಬನೇ ನಿರ್ಧಾರ ತೊಗೊಳಕ್ಕೆ ಇಲ್ಲಿ ಆಗೋದಿಲ್ಲ. ತುಂಬ ಅರ್ಥ ಮಾಡ್ಕೊಳ್ಳಿ. ಹಂಗಾಗಿ ನಾನು ಈಗ ಕೂಡಲೇ ಮೀಟಿಂಗ್ ಕರೆದು ಕರೆದು ಭಾಷೆ ಮಾಡಿ ನಾಳೆ ನಮ್ಮ ಏನು ಪೊಲೀಸರು ತನಿಖೆ, ಸಂಪೂರ್ಣ ತನಿಖೆ, ಚಾರ್ಜ್ ಶೀಟ್ ಆಗೋದ್ರೆ ಯಾರು ಕಲ್ಪ್ರಿಟ್ಟು, ಯಾರ್ಯಾರು ಅಕ್ಯೂಸ್ಗಳು ಏನು ಗೊತ್ತಾಗಲ್ಲ. ಅದನ್ನು ಆದಷ್ಟು ಬೇಗ ಮಾಡಿದ ಮೇಲೆ ಇದಕ್ಕೆ ಏನು ತಗೊಳ್ಬೇಕು ಜವಾಬ್ದಾರಿ, ನಮಗೂ ಜವಾಬ್ದಾರಿ ಇದೆ. ವಾಣಿಜ್ಯ ಮಂಡಳಿಗಳ ಚಿತ್ರರಂಗದ ಬಗ್ಗೆ ಇಡೀ ರಾಜ್ಯ, ರಾಷ್ಟ್ರ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇದೊಂದು ಚರ್ಚೆ ನಡೀತಾ ಇದೆ. ಇದು ಜವಾಬ್ದಾರಿ ಕೆಲಸ, ಇಂಥ ಕೆಲಸ ನಡೀಬಾರ್ದಿತ್ತು.